ಪುನೀತ್ ಕೆರೆಹಳ್ಳಿ ವರ್ಸಸ್ ಸಂತೋಷ್ ರೆಡ್ಡಿ ಗಲಾಟೆ ಒಂದು ರೀತಿಯಾಗಿ ತಾರಕಕ್ಕೇರಿದೆ. ಈ ಸಂಬಂಧ ಬೆಂಗಳೂರಿನಲ್ಲಿ ಹಿಂದೂಪರ ಮುಖಂಡ ಸಂಜೀವ್ ಮರಡಿ ಮಾತನಾಡಿ, ಅಂದ್ರೆ ಈಡನ್ಸ್ ನ್ಯೂಸ್ ಜೊತೆ ಮಾತನಾಡಿ, ಅವರಿಬ್ರು ಸಹ ನೀಡ್ತಾ ಇರುವಂತಹ ಹೇಳಿಕೆ ಸರಿ ಇದೆ, ಆದ್ರೆ ಪುನೀತ್ ಕೆರೆಹಳ್ಳಿ ಹಣದ ದಾಖಲೆ ಕೇಳಿದ್ರೆ ಅವಾಚ್ಯ ಶಬ್ದ ಬಳಸಿದ್ದು ಅಕ್ಷಮ್ಯ ಅಪರಾಧ. ಹಿಂದೂ ಹೆಸರಲ್ಲಿ ಫೋನ್ ಪೇ ಮತ್ತೆ ಗೂಗಲ್ ಪೇ ಮೂಲಕ ಹಣ ಸಂಗ್ರಹ ಆದ ಮೇಲೆ ಅದರ ವಿನಿಯೋಗ ಹೇಗಾಯಿತು ಎಂದು ಕೇಳೋದು ಒಬ್ಬ ಸಾಮಾನ್ಯ ಜನರ ಕರ್ತವ್ಯ, ಒಬ್ಬ ಸಾಮಾನ್ಯ ಕಾರ್ಯಕರ್ತನ ಕರ್ತವ್ಯ. ಅದು ದಾಖಲೆಗಳನ್ನ ನೀಡಿ ಈ ವಿಚಾರಕ್ಕೆ ಅಂತ್ಯ ಹಾಡೋದು ಪುನೀತ್ ಕೆರೆಹಳ್ಳಿಗೆ ಬಿಟ್ಟದ್ದು. ಸಂತೋಷ್ ರೆಡ್ಡಿ ಕೂಡ ಹಿಂದೂ ಕಾರ್ಯಕರ್ತ, ಪ್ರಶ್ನೆ ಮಾಡುವ ಹಕ್ಕಿದೆ. ಹಣ ಸಂಗ್ರಹ ಮಾಡಿದ ದಾಖಲೆ ಕೊಟ್ಟು ಇತರ್ ಇತ್ಯರ್ಥ ಮಾಡಿಕೊಳ್ಳೋದು ಉತ್ತಮ ಎಂದು ತಿಳಿ ಹೇಳಿದ್ರು. ಇದೇ ವೇಳೆ ಪ್ರದೀಪ್ ಈಶ್ವರ್ ವಿಚಾರಕ್ಕೆ ಸಹ ಮಾತನಾಡಿ, ನಿಮ್ಮ ಲೆವೆಲ್ ಕೇಳುವಂತಹ ವ್ಯಕ್ತಿ ಸಾಮಾನ್ಯ ಜನರು ಕೂಡ ಆಗಿರ್ತಾರೆ, ಅಬ್ನಾರ್ಮಲ್ ಇದ್ದೀರಾ, ಒಂದು ಬಾರಿ ಎಂ ಎಲ್ ಎ ಆಗಿ ದೊಡ್ಡವರ ಸಮಕ್ಕೆ ಮಾತನಾಡುವ ನಿಮಗೆ ಒಂದ್ ರೀತಿಯಾದಂತಹ ಹುಚ್ಚಿಡ್ದಿದೆ ಅಂತ ಒಂದ್ ರೀತಿಯಾಗಿ ಕಿಡಿಯನ್ನ ಕಾರಿದ್ದಾರೆ.
ಇತ್ತೀಚಿನ ದಿನಗಳಲ್ಲಿ ಈ ಪುನೀತ್ ಕೆರೆಹಳ್ಳಿ ಮತ್ತು ಸಂತೋಷ್ ರೆಡ್ಡಿ ಮಧ್ಯೆ ಒಂದು ವ್ಯವಹಾರದ ಒಂದು ಭಿನ್ನಾಭಿಪ್ರಾಯಗಳು, ಲೆಕ್ಕಪತ್ರದ ಭಿನ್ನಾಭಿಪ್ರಾಯಗಳು ಪ್ರಾರಂಭವಾಗಿದ್ದಾವೆ. ಒಂದು ಮಾತು ಇಬ್ಬರಿಗೂ ಹೇಳಕ್ ಇಷ್ಟಪಡ್ತಿದ್ದೆ ನಾನು. ಪುನೀತ್ ಕೆರೆಹಳ್ಳಿ ಆ ಲೆಕ್ಕಪತ್ರ ಕೇಳಿದ್ದು ಒಂದು ಹಿಂದೂ ಕಾರ್ಯಕರ್ತರು ಕೊಡೋದ್ರಲ್ಲೂ ಅದು ತಪ್ಪಿಲ್ಲ. ಎರಡನೇ ವಿಚಾರ, ಕೇಳೋ ಪದ್ಧತಿ ಸಂತೋಷ್ ರೆಡ್ಡಿದು ಸರಿಯಾಗಿರಬಹುದು, ಅದನ್ನು ತಪ್ಪಿಲ್ಲ. ಆದರೆ ಪುನೀತ್ ಕೆರೆಹಳ್ಳಿ ಮತ್ತೆ ಪುನೀತ್ ಕೆರೆಹಳ್ಳಿ ಸಹ ಸಂಗಡಿಗರು ತಂದೆಗೆ ಹುಟ್ಟಿದ್ರೆ ತಂದೆಗೆ ಹುಟ್ಟಿದ್ರೆ ಅನ್ನುವಂತಹ ಪದ ಬಳಸ್ತಿದ್ದೀರಲ್ಲ ನೀವೆಲ್ಲ. ಈ ಮಾತನ್ನ ನಿಮಗ್ ದಮ್ಮಿದ್ರೆ, ನಿಮಗ್ ತಾಕತ್ತಿದ್ರೆ, ನೀವು ಗಂಡಸರೇ ಆಗಿದ್ರೆ, ಅದೇ ಒಬ್ಬ ಯಾವ ಸಾಬನಿಗೆ ಮಾತಾಡ್ರಿ ನೋಡೋಣ, ಯಾವ ಒಬ್ಬ ಮುಸ್ಲಿಂ ವ್ಯಕ್ತಿಗೆ ಮಾತಾಡ್ರಿ, ನೀ ಗಂಡಸಾಗಿದ್ರೆ ಬಾರ ಮಗನೇ ನೋಡೋಣ, ನಿನ್ನ ಮಸೀದಿ ಹೊಡಿತೀವಿ ಅಂತ ಹೇಳಿ ನೋಡೋಣ. ಅದು ಇಲ್ಲ, ನಿಮ್ಮಲ್ಲಿ ಹಿಂದೂಗಳಿಗೆ ಬೈಯೋದನ್ನ ಬಿಟ್ಟು ಅವ್ನು ಏನು ಕೇಳಿದಾನೆ ಸಂತೋಷ್ ರೆಡ್ಡಿ, ಅದನ್ನ ಸುಮ್ಮನೆ ಕೊಟ್ರೆ ಮುಗಿದೋಯ್ತು ವ್ಯವಹಾರ ಅಲ್ಲಿಗೆ. ಸೊ ಈ ವಿಚಾರ ಇಬ್ರು ನನಗೆ ಬೇರೆಯವರಲ್ಲ, ತಂದೆ ತಂದೆ ಅನ್ನುವಂತಹ ಪದಕ್ಕೆ ನಾನು ಇವತ್ತು ಹೇಳ್ತಾ ಇದ್ದೀನಿ. ಅವನು ಅವ್ರ ತಂದೆಗೆ ಹುಟ್ಟಿರ್ತಾನೆ, ನೀವು ನಿಮ್ಮ ತಂದೆಗೆ ಹುಟ್ಟಿರ್ತೀರಾ, ನಾನು ನಮ್ಮ ತಂದೆಗೆ ಹುಟ್ಟಿರ್ತೀನಿ. ಅದನ್ನು ಯೋಚನೆ ಮಾಡಿ ನಾ ಮುಂದಿನ ದಿನಗಳಲ್ಲಿ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಆಮೇಲೆ ಭಾನುವಾರದ ದಿನ ಏನು ಸಂತೋಷ್ ರೆಡ್ಡಿ ಬರ್ತೀನಿ ಅಂತ ಹೇಳ್ತಾರಲ್ಲ, ಆ ವಿಚಾರಕ್ಕೆ ನಾನು ಕೂಡ ಬರ್ತಾ ಇದ್ದೇನೆ.
ಯಾಕೆ ಅಂತಂದ್ರೆ ಇಬ್ಬರ ಮಧ್ಯೆ ಗೊಂದಲ ಆಗೋದು, ಆಮೇಲೆ ಸೃಷ್ಟಿ ಮಾಡೋದು ಅಲ್ಲಿ ಬೇಡ, ವೈಯಕ್ತಿಕವಾಗಿ ದ್ವೇಷಗಳನ್ನ ಕಟ್ಕೊಳ್ಳೋದು ಬೇಡ. ನಾವೆಲ್ಲರೂ ಹಿಂದೂಗಳು ಒಗ್ಗಟ್ಟಾಗಿ ಕೆಲಸ ಮಾಡಬೇಕಾಗಿದೆ. ಈ ಕಾರಣಕ್ಕೆ ಇಬ್ಬರದ್ದು ಏನಿದೆ ಅಂತ ನೋಡೋಕ್ಕೆ ನಾವು ಸಾಮಾನ್ಯ ಕಾರ್ಯಕರ್ತರಾಗಿ ನಿಮ್ಮ ಆಫೀಸಿಗೆ ಬರ್ತಾ ಇದ್ದೀವಿ ಎಲ್ಲರೂ. ಸಂಘಟನೆಗಳಲ್ಲಿ ಆಮೇಲೆ ಇವತ್ತಿನ ಜನ್ರೇಷನ್ ಬೆಳೀತಾ ಇದೆ. ಮುಂಚೆ ಮನೆಗೆ ಹೋಗಿ ಹಣ ಸಂಗ್ರಹಣೆ ಮಾಡ್ತಿದ್ರು, ಅದು ನಾಲ್ಕು ಜನರಿಗೆ ಗೊತ್ತಾಗ್ತಿರ್ಲಿಲ್ಲ. ಇವತ್ತು ಅವ್ರು ಗೂಗಲ್ ಪೇ ಹಣ ಸಂಗ್ರಹಣೆ ಮಾಡ್ತಿದ್ದಾರೆ, ಆದ್ರೆ ಅದನ್ನ ಕೇಳುವಂತ ಹಕ್ಕು ಸಾರ್ವಜನಿಕರಿಗಿದೆ. ಅವ್ರು ಮಾಡಿದ್ದು ತಪ್ಪಿಲ್ಲ, ಇವ್ರು ಮಾಡಿದ್ದು ತಪ್ಪಿಲ್ಲ, ಆದ್ರೆ ಅದನ್ನ ಕೇಳೋ ರೀತಿಗಳೇನಿದಾವಲ್ಲ ಇಬ್ರು ಮತ್ತೆ ಅದು ತಪ್ಪಾಗಿರೋದ್ರಿಂದ ಈ ವಿಚಾರವಾಗಿ ನಾ ಇಬ್ಬರಿಗೂ ಒಂದೇ ವಿಚಾರ ಹೇಳ್ತಾ ಇದ್ದೀನಿ. ನೀವಿಬ್ರು ಕೂತ್ಕೊಂಡು ಬಗೆಹರಿಸ್ಕೊಳ್ಳೋದಾದ್ರೆ ಭಾನುವಾರ ನಾವೆಲ್ಲರೂ ಬರ್ತಾ ಇದೀವಿ, ಕೂತ್ಕೊಂಡು ಬಗೆಹರಿಸ್ಕೊಳ್ಳಿ.
ಸರ್, ಒಟ್ಟಾರೆಯಾಗಿ ಅವತ್ತಿನ ದಿವಸ ಎಷ್ಟು ಜನ ಆ, ನಿಮ್ಮ ಸಂಗಡಿಗರಾಗಿರ್ಬೋದು ಆ, ಸೇರುವಂಥ
ಸಂಗಡಿಗರಂತ ಗೊತ್ತಿಲ್ಲ ನನಗೆ. ನಾನು ಈಗ ಹೋಗ್ತಾ ಇರೋದು ನನಗೆ ಈವನ್ ಸಂತೋಷ್ ರೆಡ್ಡಿನೂ ನನಗೆ ಕರೆ ಮಾಡಿಲ್ಲ, ಪುನೀತ್ ಕೆರೆಹಳ್ಳಿನೂ ಕರೆ ಮಾಡಿಲ್ಲ. ಆದ್ರೆ ಒಬ್ಬ ಸಾಮಾನ್ಯ ಕಾರ್ಯಕರ್ತರ ಹಿಂದೂ ಧರ್ಮದ ಸಲುವಾಗಿ ಇವರಿಬ್ಬರ ಮಧ್ಯೆ ಏನೇನು ವ್ಯವಹಾರಗಳು ನಡೀತಾ ಇದ್ದಾವೆ ಅನ್ನೋದನ್ನ ನೋಡಕ್ಕೆ ನಾವು ಹೋಗ್ತಾ ಇದ್ದೀವಿ ಅಷ್ಟೇ. ನನ್ನ ಜೊತೆಗೆ ನನ್ನ ಕೆಲವೊಂದು ಸ್ನೇಹಿತರು ಬರಬಹುದು, ಬಿಟ್ಟರೆ ಯಾರೂ ಯಾವುದೇ ವ್ಯಕ್ತಿಯ ಸಂತೋಷ್ ರೆಡ್ಡಿ ಪರವಾಗಿಯೂ ಅಲ್ಲ, ಪುನೀತ್ ರೆಡ್ಡಿ ಪುನೀತ್ ಕೆರೆಹಳ್ಳಿ ಪರವಾಗಿಯೂ ಅಲ್ಲ. ಸಾಮಾನ್ಯ ಒಬ್ಬ ಹಿಂದೂ ಕಾರ್ಯಕರ್ತನಾಗಿ ಇವರಿಬ್ಬರು ವ್ಯವಹಾರವನ್ನು ಬಗೆಹರಿಸೋದಾಗ್ಲಿ ಅಥವಾ ಅವ್ರ ವ್ಯವಹಾರವನ್ನು ವಿಚಾರ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ ಅಷ್ಟೇ.
ಸರ್, ನೀವೇನಾದರೂ ಇವರಿಬ್ಬರು ಮತ್ತೆ ಮಧ್ಯಸ್ಥಿಕೆ ಏನಾದ್ರು ವಹಿಸ್ತಾ ಇದ್ದೀರಾ ಅಂತೇಳಿ?
ವಹಿಸ್ತೇನೆ, ಅವ್ರೇನಾದರೂ ನನಗೆ ಗೌರವ ಕೊಟ್ಟರೆ. ಯಾಕಂದ್ರೆ ಇಲ್ಲಿ ಏನಾಗಿದೆ, ಇವರೆಲ್ಲ ನಿನ್ನೆ ಮೊನ್ನೆ ಬಂದಂತಹ ಸಂಘಟನೆ ಕಾರ್ಯಕರ್ತರು ಪ್ರಮುಖರುಗಳಿದ್ದಾರೆ ಇಲ್ಲಿ. ನಾನು ಎರಡು ಸಾವಿರದ ಎರಡರಲ್ಲೇ ನಾನು ಜೈಲಿಗೆ ಹೋಗಿ ಸಂಘಟನೆ ಹಿಂದೂ ಸಂಘಟನೆಯಲ್ಲಿ ಜೀವನ ಮಾಡಿರೋನು. ಇವರೇನಾದರೂ ನನಗೆ ಒಂದು ಗೌರವ ಕೊಟ್ಟರೆ ನಿಜವಾಗ್ಲೂ ಮಧ್ಯದಲ್ಲಿ ಕೂತ್ಕೊಂಡು ಮಾತಾಡಿ ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡೋಣ ಅಂತ ಹೇಳ್ತೇನೆ.
ಸರ್,
ಸೊ ಇವಾಗಲೇ ಬೆಂಗಳೂರಿನಲ್ಲಿ ಮುನೇಗೌಡರು ಹಾಗೆ ಕೆಲವೊಂದಿಷ್ಟು ಹಿಂದೂ ಸಂಘಟನೆ ಪ್ರಮುಖರೇನಿದ್ದಾರೆ, ಹಿರಿಯರೇನಿದ್ದಾರೆ, ಅವರು ಹಿಂದೂ ಸಂಘಟನೆ ಒಕ್ಕೂಟದ ಒಂದು ಸಮಿತಿಯನ್ನು ಮಾಡಿಕೊಂಡು ಅದರಲ್ಲಿ ಒಂದು ಬ್ಯಾಂಕ್ ಕೂಡ ರಚನೆ ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಸೊ ಆ ದಿನ ಅವ್ರಿಗೆಲ್ರಿಗೂ ಒಳ್ಳೇದಾಗಲಿ. ಎಲ್ಲ ಹಿಂದೂ ಸಂಘಟನೆ ಇವತ್ತು ಸಂಘ ಪರಿವಾರ ಆಗಿರ್ಬೋದು, ಬಜರಂಗ ದಳ ಆಗಿರ್ಬೋದು, ಆರ್ ಎಸ್ ಎಸ್ ಆಗಿರ್ಬೋದು, ಶ್ರೀರಾಮ ಸೇನೆ ಆಗಿರ್ಬೋದು, ಅಲ್ಲಿ ಯಾರು ಮನಸ್ಸು ನೊಂದಿದಾರೋ ನೊಂದಿಲ್ವೋ ಅದನ್ನ ಅದು ಭಗವಂತನಿಗೆ ಗೊತ್ತು. ಆದರೆ ಎಲ್ಲರೂ ಒಗ್ಗಟ್ಟಾಗಿ ತಗೊಂಡು ಹೋಗ್ಬೇಕಂತೇಳಿ ಒಕ್ಕೂಟದಿಂದ ಒಂದು ಕೆಲಸ ಪ್ರಾರಂಭ ಮಾಡಿದ್ದಾರೆ. ಆ ಒಂದು ಒಕ್ಕೂಟ ಬೆಳವಣಿಗೆ ಆಗಿ ಮುಂದೆ ಯಶಸ್ವಿ ಆಗಲಿ ಅಂತ ಹೇಳ್ತಾ ಇದ್ದೀನಿ ನಾನು. ಬಂಧುಗಳೇ, ನಾವೆಲ್ಲರೂ ಹಿಂದೂಗಳೇ, ಇಲ್ಲ ಅಂತಲ್ಲ. ನಾನು ಮೊನ್ನೆ ಒಂದು ವಿಚಾರ ಹೇಳಿದ್ದೆ, ಆ, ರಾಜ್ಯದಲ್ಲಿ ಹಿಂದೂ ಕಾರ್ಯಕರ್ತರ ಕೊಲೆ ಆಗಿದ್ದು ಬರೀ ಮಧ್ಯಮ ವರ್ಗದವರು ಮತ್ತೆ ಎಸ್ ಸಿ ಎಸ್ ಟಿ ಅವ್ರ ಕೊಲೆ ಆಗಿದೆ, ಒ ಬಿ ಸಿ ಅವ್ರ ಕೊಲೆ ಆಗಿದೆ, ಮೇಲ್ಜಾತಿಯವ್ರ ಕೊಲೆ ಆಗಿಲ್ಲ ಅಂತ ಹೇಳಿದ್ದೆ ನಾನು. ಇದು ಶತಸಿದ್ಧ. ಇದು ಏನಕ್ಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಪ್ರತಿಯೊಬ್ಬ ಹಿಂದೂವಿನ ಮನಸ್ಸಲ್ಲೂ ಕೂಡ ಬರಬೇಕು. ನಾವು ರೋಡ್ ಇಳಿದು ಹೋರಾಟ ಮಾಡುವಂತಹವರೆಲ್ಲರೂ ನಾವು ಸಾಮಾನ್ಯ ಒ ಬಿ ಸಿ ಅವರಾಗಿದ್ದೇವೆ ಹಾಗೂ ಎಸ್ ಸಿ ಎಸ್ ಟಿ ಅವರಾಗಿದ್ದೇವೆ.
ಆಮೇಲೆ ಈ ವಿಚಾರ ಏನಕ್ಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾನು ಎಲ್ಲರನ್ನೂ ಒಗ್ಗಟ್ಟಾಗಿ ತಗೊಂಡು ಹೋಗುವಂಥ ಒಬ್ಬ ನಾಯಕ ಬೇಕು. ಆ ನಾಯಕ ಏನು ಮಾಡ್ತಾನೆ, ಸ್ವಲ್ಪ ದಿನದಲ್ಲಿ ಬೆಳೀತಾನೆ, ಆ ವ್ಯಕ್ತಿ ಮೇಲ್ಜಾತಿಯವನಾಗಿರ್ತಾನೆ ಅಥವಾ ನಮ್ಮನ್ನೆಲ್ಲರೂ ತುಳಿದು ತಾನು ಮೇಲೆ ಹೋಗ್ತಾನೆ. ಆಮೇಲೆ ಈ ನಾವೆಲ್ಲರೂ ಜೈಲಿಗೆ ಹೋಗಿ ಕೇಸ್ ಹಾಕೊಂಡು ಹೋಗ್ಬೇಕಾಗತ್ತೆ. ಸೊ ಅದ್ರ ಸಲುವಾಗಿ ಎಲ್ಲರೂ ಒಗ್ಗಟ್ಟಾಗುವಂತಹ ಒಬ್ಬ ನಾಯಕನನ್ನ ಆಯ್ಕೆ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಕೆಲಸ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ, ಈ ಪ್ರದೀಪ್ ಈಶ್ವರ್ ಇವಾಗ ಮೊದಲನೇ ಸಾರಿ ಶಾಸಕರವರು, ಅವ್ರು ಹೇಳ್ತಾರೆ, ನಾನು ಅವರಿಗೆಲ್ಲ ಉತ್ತರ ಕೊಡುವಂತಹ ಲೆವೆಲ್ ಇಲ್ಲ, ನನ್ನ ಲೆವೆಲ್ ಏನೇ ಇದ್ರು ಪ್ರಹ್ಲಾದ್ ಜೋಶಿ, ವಿಜಯೇಂದ್ರ, ಕುಮಾರಸ್ವಾಮಿ ಅವರು ಅಂತ ಹೇಳಿ. ಪ್ರದೀಪ್ ಈಶ್ವರ್ ಅವರೇ, ನಿಮ್ಮ ಯೋಗ್ಯತೆ, ನಿಮ್ಮ ಲೇವಲನ್ನ ಹೇಳುವಂತಹ ವ್ಯಕ್ತಿ ಸಾಮಾನ್ಯ ಕಾರ್ಯಕರ್ತರು, ಸಾಮಾನ್ಯ ಜನರಾಗಿರ್ತಾರೆ. ಅದನ್ನು ತಿಳ್ಕೊಳ್ಳಿ. ನಿಮ್ಮ ಲೆವೆಲ್ ನೀವೇ ಆಕಾಶದ ಎತ್ತರಕ್ಕೆ ತೊಗೊಂಡು ಹೋದ್ರೆ ನೀವು ಎಮ್ ಎಲ್ ಎ ಅಂತೂ ಅಲ್ಲ, ನಿಮಗೆ ತಲೆ ಕೆಟ್ಟು ಹೋಗಿದೆ, ನಿಮಗೆ ಆಲ್ ಆಲ್ಮೋಸ್ಟ್ ಆಲ್ ನೀವು ಅಬ್ನಾರ್ಮಲ್ ಆಗಿದ್ದೀರಾ ಅನಿಸ್ತಾ ಇದೆ. ನಾನು ಅವ್ರ ಲೆವೆಲ್ ಇವ್ರ ಲೆವೆಲ್ ಅಲ್ಲ, ನಾನು ಇಪ್ಪತ್ತೆಂಟು ವರ್ಷದಿಂದ ಇಪ್ಪತ್ತಾರು ಇಪ್ಪತ್ತೆಂಟು ವರ್ಷದಿಂದ ಸಂಘಟನೆಯಲ್ಲಿ, ಹಿಂದೂ ಸಂಘಟನೆಯಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ನಾನು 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 ಯಾವಾಗಿಂದ ರಾಮಕೃಷ್ಣ ಹೆಗಡೆ ಅವ್ರು ಪ್ರಚಾರ ಮಾಡುವಂತಹ ಸಂದರ್ಭದಲ್ಲೇ ಚಡ್ಡಿ ಹಾಕೊಂಡು ಅವರಿಂದ ಓಡಿರುವಂಥ ವ್ಯಕ್ತಿ ನಾನು. ನಿನ್ನೆ ಮೊನ್ನೆ ಬಂದು ನೀವು ಎಮ್ ಎಲ್ ಎ ಆಗಿರ್ತೀರಾ, ಆ ಒಂದೇ ಸಾರಿ ಎಮ್ ಎಲ್ ಎ ಆಗಿ ಅವ್ರ ಲೆವೆಲಿಗೆ ಹೋಗ್ತೀರಾ ಅಂತ ಹೇಳಿದ್ರೆ ನಿಮಗೆ ಯೋಗ್ಯತೆ, ನಿಮ್ಮ ಮಾನ ಮರ್ಯಾದೆ, ನಾಚಿಕೆ ಅನ್ನೋದು ಏನೇ ಏನಾದರೂ ಇದೆಯಾ? ನೀವು ಸಾಮಾನ್ಯ ಕಾರ್ಯಕರ್ತರ ಥರ ಮೊದಲು ಕೆಲಸ ಮಾಡಿ ನಿಮ್ಮ ಕ್ಷೇತ್ರದಲ್ಲಿರುವಂತಹ ವ್ಯಕ್ತಿಗಳನ್ನ ಗಮನಕ್ಕೆ ತಂದ್ಕೊಂಡು ಅವ್ರನ್ನ ಬೆಳೆಸಿ ಆಮೇಲೆ ನಿಮ್ಮ ಲೆವೆಲ್ ಅವರೇ ಹೇಳ್ಕೊಡ್ತಾರೆ ಅಂತ ಹೇಳ್ತೇನೆ. ಧನ್ಯವಾದಗಳು, thank you.